ಈ ಮೂರು ಯಾವುದು ಮಾಡೋದಿಲ್ಲ, ಯಾವ ಟ್ರೀಟ್ಮೆಂಟು ಮಾಡೋದಿಲ್ಲ. ಯೋಗಾಭ್ಯಾಸ ಮಾತ್ರ ಮಾಡ್ತಕ್ಕಂಥದ್ದು, ಪ್ರಾಣಾಯಾಮ ಅಭ್ಯಾಸ ಮಾತ್ರ ಮಾಡ್ತಕ್ಕಂಥದ್ದು. ಮೊದಲನೇದು ರಕ್ತ ಶುದ್ಧೀಕರಣ, ಎರಡನೇದು ರಕ್ತ ಸಂಚಾರ, ಮೂರನೇದು ಹೊಸ ರಕ್ತ ಉತ್ಪತ್ತಿ.
ರಕ್ತ ಸಂಚಾರ, ರಕ್ತ ಉತ್ಪತ್ತಿ.
ಎಂತ ಇದೆ ಅಲ್ವಾ? ಇದನ್ನು ನಾವು ಯೋಗ ಕ್ಲಾಸಲ್ಲಿ ಹೇಳಬೇಕು. ಯಾಕೆ ನೀವು ಮಿನಿಮಮ್ 3 ತಿಂಗಳಾದರೂ ಯೋಗಾಭ್ಯಾಸ ಮಾಡಬೇಕು ಬಿಡ್ದಂಗೆ ಅಂತ, 6 ತಿಂಗಳಾದರೂ ಮಾಡಬೇಕು. ಯಾಕೆ? ರಕ್ತ ಸಂಚಾರ ಆಗ್ಲಿಕ್ಕೆ ಆವಾಗ ಶುರು ಆಗುತ್ತೆ. ನಾನು ಆವಾಗ ಬಿಟ್ಟೆ ಅಂತಂದರೆ ಮತ್ತೆ ಫಸ್ಟಿಂದ ಬಂದೆ. 3 ತಿಂಗಳು 6 ತಿಂಗಳು ಆಯಿತು, 9 ತಿಂಗಳ ತನಕ ಬಂದಿಲ್ಲ ಅಂತಂದರೆ ಹೊಸ ರಕ್ತ ಉತ್ಪತ್ತಿ ಆಗುತ್ತೆ, ಬಟ್ ಅದು ಶಕ್ತಿ ಇಲ್ಲ, ಮತ್ತೆ ಬೇಗ ಅನ್ಪ್ಯೂರ್ ಆಗ್ಬಿಡುತ್ತೆ, ರಿಸಲ್ಟ್ ಗೊತ್ತಾಗಲ್ಲ. ರಕ್ತ ಶುದ್ಧಿ ಆಗೋದಿದೆಯಲ್ಲ, that is very very important. ಆವಾಗ ನಮಗೆ strengthness, immunity power, flexibility, mobility ಇವೆಲ್ಲ ಸಕಾಲ ಇರುತ್ತೆ ರಕ್ತ ಶುದ್ಧಿ ಆದಾಗ. ಇಲ್ಲಾಂದರೆ ಬ್ಲಾಕೇಜಸ್ ಇರುತ್ತೆ, ಅಲ್ಲಿ ಪೇಯ್ನ್ ಇದೆ, ಇಲ್ಲಿ ಬ್ಲಾಕ್ ಇದೆ, ಇಲ್ಲಿ ನೋವಿದೆ, ಇದೇ ಆಗ್ತಾ ಇರುತ್ತೆ. ರಕ್ತ ಶುದ್ಧಿ ಇಲ್ಲ ಅಂತಂದರೆ ಕಾಲು ಜೋಮ್ ಹಿಡಿಯುತ್ತೆ, ಕೈ ಜೋಮ್ ಹಿಡಿಯುತ್ತೆ ಅಲ್ವಾ, ಇವೆಲ್ಲ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ರಕ್ತ ಶುದ್ಧಿ is very very important. ಆ ರಕ್ತವನ್ನು ಎದರಲ್ಲೇ ಶುದ್ಧಿ ಮಾಡ್ತೀವಿ, ಸೋಪು ಸರ್ಪು ಹಾಕಲ್ಲ, ಗಾಳಿಯಿಂದಲೇ. That is the pranayama ಅಲ್ವಾ. ಅದಕ್ಕೋಸ್ಕರ pranayama is a very very important. ಪ್ರಾಣವಾಯುವನ್ನು ಬಳಸೋದು ತಿಳ್ಕೊಳ್ಳೋದೇ ಪ್ರಾಣಾಯಾಮ, ಓಕೆನಾ?